ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಏಕೆಂತಂದ್ರೆ ಈ ಸ್ಟಾಕ್ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಯೂಶಲಿ ಪ್ರಶ್ನೆಗಳು ಯಾವಾಗ ಬರ್ತವೆ ಅಂತಂದ್ರೆ, ಯಾವಾಗ ಸ್ಟಾಕ್ ಡೌನ್ ಆಗುತ್ತೋ ಅಂತ ಸಂದರ್ಭದಲ್ಲಿ ಪ್ರಶ್ನೆಗಳು ಜಾಸ್ತಿ ಆದೇ ಆಗ್ತವೆ. ಈ ಸ್ಟಾಕ್ ಬಗ್ಗೆ ಈಗಾಗಲೇ maybe fifteen twenty days back ಅನ್ಸುತ್ತೆ ಕವರ್ ಮಾಡಿದ್ದೆ ಸಪರೇಟ್ ವಿಡಿಯೋದಲ್ಲಿ. ಈಗ ಈ ಕಂಪನಿ ಕೆಲಸ ಮಾಡುವಂತ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಗಳು ಬರ್ತಾ ಇದಾವೆ. ಹಾಗಾಗಿ ಆ ಸ್ಟಾಕ್ ಮೇಲೆ ಕೂಡ ಇಂಪ್ಯಾಕ್ಟ್ ಆಗ್ತಾ ಇದೆ. ಒಂದಷ್ಟು ವಿಚಾರವನ್ನ ನಾವು ಈ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ಹೇಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಹಾಗಾದ್ರೆ ಆ ಸ್ಟಾಕ್ ಯಾವುದು, ಅದ್ರ ಬಗ್ಗೆ ನಾವು ನೋಡೋದಾದ್ರೆ, ನೀವು ಈ ಪ್ರಾಡಕ್ಟ್ಸ್ ಗಳನ್ನ ನೋಡಿದ್ಮೇಲೆ ಯಾವ ಸ್ಟಾಕ್ ಅಂತ ಈಸಿಯಾಗಿ ಅರ್ಥ ಆಗುತ್ತೆ. ಇನ್ ಕೇಸ್ ಇದನ್ನ ನೋಡಿದ್ಮೇಲೂ ಕೂಡ ನೀವು ಸ್ಟಾಕ್ ಅನ್ನ ಗೆಸ್ ಮಾಡಕ್ ಆಗ್ತಿಲ್ಲ ಅಂದ್ರೆ, ಇನ್ ಕೇಸ್ ನೀವು ಆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನೀವು ಕಂಪನಿಯನ್ನ ರ್ಯಾಂಡಮ್ ಆಗಿ ಬೈ ಮಾಡಿದ್ದೀರಿ ಅಂತಾನೆ ಅರ್ಥ. ಇನ್ ಕೇಸ್ ಪ್ರಾಡಕ್ಟ್ ನೋಡ್ತಿದ್ದಂಗೆ ಸ್ಟಾಕ್ ಹೆಸರು ಗೊತ್ತಾಗಿದ್ರೆ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಂಡಿದ್ದೀರಿ ಅಂತ ಅರ್ಥ. ಯಾವತ್ತು ರ್ಯಾಂಡಮ್ ಆಗಿ ಬೈ ಮಾಡಬೇಡಿ, ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಂಡು ಬೈ ಮಾಡಿ. ನೋಡೋಣ ಸ್ಟಾಕ್ ಬಗ್ಗೆ. ಸ್ಟಾಕ್ ನ ಇತ್ತೀಚಿನ ಪರ್ಫಾರ್ಮೆನ್ಸ್ ನೋಡಬಹುದು. ಎಸ್ಪೆಷಲಿ ಒನ್ ಇಯರ್ ಅಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಡೌನ್ ಇದೆ. ಅದರಲ್ಲೂ December onwards continuous down trend ಅಲ್ಲೇ ಇದೆ ಸ್ಟಾಕ್ ನೋಡಬಹುದು. ಆಲ್ಮೋಸ್ಟ್ ತರ್ಟಿ ಪರ್ಸೆಂಟ್ ಡೌನ್ ಆಗಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆರ್ನೂರ ಅರವತ್ತು ಪರ್ಸೆಂಟ್ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. But after July twenty twenty four ಇಂದ ಅಪ್ ಟು ಡಿಸೆಂಬರ್ ವರೆಗೂ ಕನ್ಸಾಲಿಡೇಟ್ ಆಗಿತ್ತು. But December onwards down fall ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ತುಂಬಾ ಜನ ಈಗಾಗಲೇ ಸಾಕಷ್ಟು ನಷ್ಟವನ್ನು ಕೂಡ ಅನುಭವಿಸಿರಬಹುದು ಈ ಸ್ಟಾಕ್ ಅಲ್ಲಿ. ಈ ಸ್ಟಾಕ್ ಅಥವಾ ಈ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಸುದ್ದಿಗಳಿದಾವೆ. ಆ ಸುದ್ದಿಗಳೇ ಈ ಸ್ಟಾಕ್ ನ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಾ ಇದೆ. ಮೊದಲಿಗೆ ಈ ಸ್ಟಾಕ್ ಯಾವುದು ಅಂತ ನೋಡೋಣ, ಯಾಕಂದ್ರೆ ತುಂಬಾ ಜನರಿಗೆ ಇನ್ನೂ ಕುತೂಹಲ ಇರ್ಬೋದು, ಕೆಲವರಿಗೆ ಈಗಾಗಲೇ ಗೊತ್ತಾಗಿರ್ಬೋದು. ಗೆಳೆಯರು ನೋಡ್ಬೋದು, Varun Beverages Limited ಅಥವಾ ಶಾರ್ಟ್ ಆಗಿ V B L. ಸಾಕಷ್ಟು ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಅದಕ್ಕೆ ಕಾರಣನೇ ಸ್ಟಾಕ್ ಹೈಯಿಂದ ಒಳ್ಳೆ ಪ್ರಮಾಣದಲ್ಲಿ ಡೌನ್ ಆಗಿರೋದು. ಹಾಗಾದ್ರೆ ಏನು ಈ ಸ್ಟಾಕ್ ಅನ್ನ ಈ ರೀತಿ ಡೌನ್ ಮಾಡ್ತಾ ಇದೆ? ಈಗಾಗಲೇ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೆ. ಈಗ ಮೇಜರ್ ಆಗಿ ಈ ಕಂಪನಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಿರೋದು ಈ ಸೆಕ್ಟರ್ ಅಲ್ಲಿ ಕಂಡು ಬರ್ತಿರುವಂತ ಕಾಂಪಿಟೇಷನ್. ಕಾಂಪಿಟೇಷನ್ ಇಂಟೆನ್ಸಿಫೈ ಆಗ್ತಾ ಇದೆ, ಹೆವಿ ಆಗ್ತಾ ಇದೆ. ಇಷ್ಟು ದಿನ ಏರೇಟೆಡ್ ಡ್ರಿಂಕ್ಸ್ ಅಥವಾ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಈ ಬೇವರೇಜ್ ಸೆಗ್ಮೆಂಟ್ ಅಲ್ಲಿ ಈ ಕಂಪನಿನೇ ಕಿಂಗ್ ಆಗಿತ್ತು, ಮಾರ್ಕೆಟ್ ಲೀಡರ್ ಆಗಿತ್ತು. ಆದ್ರೆ ಈಗ ಬೇರೆ ಬೇರೆ ಪ್ಲೇಯರ್ಸ್ ಎಂಟ್ರಿ ಈ ಸೆಗ್ಮೆಂಟ್ಗೆ ಈ ಕಂಪನಿಯನ್ನ ಬ್ಯಾಕ್ ಫುಟ್ ಗೆ ತಳ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕಾಂಪಿಟೇಷನ್ ಜಾಸ್ತಿ ಆಯ್ತು ಅಂದ್ರೆ ಅದರ ಮೊದಲ ಇಂಪ್ಯಾಕ್ಟ್ ಆಗೋದು ಕಂಪನಿಯ ಮಾರ್ಜಿನ್ಸ್ ಮೇಲೆ, ಪ್ರಾಫಿಟ್ ಮಾರ್ಜಿನ್ ಮೇಲೆ. ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಆಯ್ತು ಅಂದ್ರೆ ಇನ್ವೆಸ್ಟರ್ಸ್ ಸ್ವಲ್ಪ ದೂರ ಹೋಗ್ತಾರೆ, ಅವಾಯ್ಡ್ ಮಾಡ್ತಾರೆ. ಕಾಂಪಿಟೇಷನ್ ಜಾಸ್ತಿ ಆದಾಗ ಅಬ್ವಿಯಸ್ಲಿ ಪ್ರಾಫಿಟ್ ಮಾರ್ಜಿನ್ಸ್ ಕಡಿಮೆ ಅದೇ ಆಗುತ್ತೆ. ಯಾಕೆಂತಂದ್ರೆ ಅಪೋಸಿಟ್ ಇರುವಂತಹ ಕಂಪನಿ ಪ್ರಾಡಕ್ಟ್ಸ್ ಪ್ರೈಸ್ ಅನ್ನ ತುಂಬಾ ಕಡಿಮೆ ಬೆಲೆಗೆ ಕೊಡುತ್ತೆ ಅಂತಂದ್ರೆ ಇವರು ಕೂಡ ಕಡಿಮೆ ಬೆಲೆಗೆ ಕೊಡಬೇಕಾಗುತ್ತೆ, ಇಲ್ಲಾಂದ್ರೆ ಸೇಲ್ಸ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಇವರು ಕೂಡ ಕಡಿಮೆ ಬೆಲೆಗೆ ಮಾರಾಟ ಮಾಡಬೇಕಾಗುತ್ತೆ. ಈಗಾಗಲೇ ನಾವು ಬೆಸ್ಟ್ ಎಕ್ಸಾಂಪಲ್ ಪೇಂಟ್ ಇಂಡಸ್ಟ್ರಿಯನ್ನು ನೋಡ್ತಾ ಇದೀವಿ, ಯಾವ ರೀತಿ ಲಾಸ್ಟ್ ಫೈವ್ ಇಯರ್ಸ್ ಇಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ ಅಂತ. ಸೆಕ್ಟರ್ ಅಲ್ಲೂ ಸ್ವಲ್ಪ ಸ್ಲೋ ಗ್ರೋತ್ ಇದೆ, ಅದ್ರ ಜೊತೆಗೆ ಕಾಂಪಿಟೇಷನ್ ಜಾಸ್ತಿ ಆಗಿರೋದು ಓವರ್ ಆಲ್ ಇಂಡಸ್ಟ್ರಿಯನ್ನ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ನುಗ್ತಾ ಇದೆ. ಅದೇ ರೀತಿ ಈಗ ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕಾಂಪಿಟೇಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಯಾರೆಲ್ಲ ಈ ಸೆಗ್ಮೆಂಟ್ ಅಲ್ಲಿ ಹೊಸದಾಗಿ ಎಂಟ್ರಿ ಆಗ್ತಿದ್ದಾರೆ ಅದನ್ನ ನೋಡೋದಾದ್ರೆ ಮೇಜರ್ ಆಗಿ ಕಂಡು ಬರ್ತಿರೋದು ರಿಲಯನ್ಸ್ ಕನ್ಸ್ಯೂಮರ್. ರಿಲಯನ್ಸ್ ಕನ್ಸ್ಯೂಮರ್ ಇತ್ತೀಚೆಗೆ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ, ನೋಡಬಹುದು. Reliance Consumer to pour eight thousand crore into soft drinks business. ಕಂಪನಿಯ ಸಾಫ್ಟ್ ಡ್ರಿಂಕ್ಸ್ ಬಿಸ್ನೆಸ್ ಏನಿದೆ ಇದಕ್ಕೆ ಎಂಟು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸಾಫ್ಟ್ ಡ್ರಿಂಕ್ಸ್ ಬಿಸ್ನೆಸ್ ನಿಮಗೆ ಗೊತ್ತಿದೆ, ಕ್ಯಾಂಪಾ ಕೋಲಾ. ಏನು ಇಲ್ಲಿನ ಪ್ರಾಡಕ್ಟ್ಸ್ ಗಳನ್ನ ನೋಡಿ, ಕ್ಯಾಂಪಾ ಕೋಲಾ ಹಾಗೆ ವಿ ಬಿ ಎಲ್ ನ ಪ್ರಾಡಕ್ಟ್ ಗಳನ್ನು ನೋಡಿ. ಈ ಪ್ರಾಡಕ್ಟ್ ಗಳಿಗೂ ಈ ಪ್ರಾಡಕ್ಟ್ ಗಳಿಗೂ ಏನು ಡಿಫರೆನ್ಸ್ ಇಲ್ಲ. ಅಂದ್ರೆ ಸೇಮ್ ಪ್ರಾಡಕ್ಟ್ಸ್, ಬಟ್ ರುಚಿ ಬೇರೆ ಇರ್ಬೋದು, ಟೇಸ್ಟ್ ಬೇರೆ ಇರ್ಬೋದು, ಬಟ್ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಎರಡು ಕೂಡ. ಈ ರೀತಿಯ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಗಳು ಈಗಾಗಲೇ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನು ಹೊಂದಿರುವಂತಹ ಕಂಪನಿಯ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡ್ತವೆ. ಹೇಗೆ ಪೇಂಟ್ ಇಂಡಸ್ಟ್ರಿಯಲ್ಲಿ ಬಿರ್ಲಾ ಓಪಸ್ ಬಂದು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾವ, ಅನಂತರನೇ ಬೇರೆ ಪೇಂಟ್ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದು. ಹಾಗಂತ ಅಲ್ಲಿ ಇಂಪ್ಯಾಕ್ಟ್ ಆದಂಗೆ ಇಲ್ಲೂ ಆಗುತ್ತೆ ಅಂತ ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಇದರ ಮಾರ್ಕೆಟ್ ಡಿಫರೆಂಟ್ ಆಗಿದೆ, ಜೊತೆಗೆ ಗ್ರೋತ್ಗೆ ಇಲ್ಲಿ ಅವಕಾಶ ಇದೆ. ಹಾಗಾಗಿನೇ ಸಾಕಷ್ಟು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಾ ಇರೋದು ನೋಡಬಹುದು. Reliance will invest up to eight thousand crore in capacity expansion of Campa and other beverage brands in its portfolio over next twelve to fifteen months. ಅಂದ್ರೆ ಆಲ್ಮೋಸ್ಟ್ ಒಂದು ಒಂದು ಕಾಲು ವರ್ಷ ಅಷ್ಟೇ, ಅಷ್ಟರಲ್ಲಿ ಎಂಟು ಸಾವಿರ ಕೋಟಿಯನ್ನ ಈ ಕಂಪನಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದೆ. ಇದ್ರ ಬಗ್ಗೆ ರಿಪೋರ್ಟ್ಸ್ ಮೂಲಕ ಸುದ್ದಿ ಬಂದಿದೆ. ಜೊತೆಗೆ ನೋಡಬಹುದು, Reliance Consumer Products adding nearly ten to twelve new greenfield and co packing plants to step up its challenge not only against larger rivals Coca-Cola and PepsiCo but also against dozens of low priced regional brands across the country. ಇವರು ಬರೀ ಕೋಕಾ ಕೋಲಾ ಅಥವಾ ಪೆಪ್ಸಿಕೋ ಟಾರ್ಗೆಟ್ ಮಾಡ್ತಾ ಇಲ್ಲ, dozens of low priced regional ಸಣ್ಣ ಪುಟ್ಟ ಬ್ರಾಂಡ್ಗಳೇನಿದೆ ಅವುಗಳನ್ನು ಕೂಡ ಟಾರ್ಗೆಟ್ ಮಾಡ್ಲಿಕ್ಕೆ ಹತ್ತರಿಂದ ಹನ್ನೆರಡು ಗ್ರೀನ್ ಫೀಲ್ಡ್ ಪ್ಲಾಂಟ್ಸ್ ಗಳನ್ನ ಸ್ಟೆಪ್ ಅಪ್ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ನಿಮ್ಗೆ ಗೊತ್ತಿದೆ, ಪೆಪ್ಸಿಕೋ ಅಂತಂದ್ರೆ ಪೆಪ್ಸಿಕೋದ ಇಂಡಿಯನ್ ಬಾಟ್ಲರ್ ಕಂಪನಿ, ಅದು ವಿ ಬಿ ಎಲ್ ಇಲ್ಲೇ ಇದೆಯಲ್ಲ ಪೆಪ್ಸಿ, ಪೆಪ್ಸಿ ಹಲವಾರು ಇವೆಲ್ಲನೂ ಕೂಡ Pepsi brands. Even Coca Cola bottler ಕೂಡ ಇದೆ ನಮ್ಮ ದೇಶದಲ್ಲೇ, ಅದ್ರ ಬಗ್ಗೆ ಕೂಡ ನಾನು ಕವರ್ ಮಾಡ್ತೀನಿ. ಅದು ಕೂಡ ಈ ಕಂಪನಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ಗೆ ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ನೀವು ಇಲ್ಲಿ ನೋಡಬಹುದು, capex splash investment will happen over twelve to fifteen months. R C P L wants to scale mass market reach in twenty four to thirty months. R C P L ಅಂದ್ರೆ ರಿಲಯನ್ಸ್ ಕನ್ಸ್ಯೂಮರ್ ಪ್ರಾಡಕ್ಟ್ ಲಿಮಿಟೆಡ್. ಇಪ್ಪತ್ನಾಲ್ಕರಿಂದ ಮೂವತ್ತು ತಿಂಗಳಂದ್ರೆ ಎರಡರಿಂದ ಎರಡೂವರೆ ವರ್ಷದಲ್ಲಿ ಮಾಸ್ ಮಾರ್ಕೆಟ್ ಅನ್ನ ತಲುಪುವಂತ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಜೊತೆಗೆ ಅಫೋರ್ಡಬಲ್ ಪ್ರೈಸಿಂಗ್, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Focus is on affordable pricing and high trade margins. ಹಾಗೆ ನೋಡಬಹುದು, ಬೇವರೇಜಸ್ ಮಾರ್ಕೆಟ್ ಸೈಜ್ ಏನಿದೆ ಅದು ಅರವತ್ತೇಳು ಸಾವಿರ ಕೋಟಿ ಇದೆ. ರಿಲಯನ್ಸ್ ಕನ್ಸ್ಯೂಮರ್ ಪ್ರಾಡಕ್ಟ್ ನ F Y twenty five revenue ನೋಡಬಹುದು, ಹನ್ನೊಂದು ಸಾವಿರದ ಐನೂರು ಕೋಟಿ ಇದೆ. ಅಂದ್ರೆ ಸಾಕಷ್ಟು ಅವಕಾಶ ಇದೆ ಇಲ್ಲಿ ಬೆಳೀಲಿಕ್ಕೆ. ಅರವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಅಲ್ಲಿ ಬರೀ ಹನ್ನೊಂದುವರೆ ಸಾವಿರ ಕೋಟಿ ಮಾತ್ರ ಅರ್ನ್ ಮಾಡ್ತಾ ಇದೆ. ಇನ್ನು ದೊಡ್ಡ ಮಟ್ಟದ ಇಂಪ್ರೂವ್ಮೆಂಟ್ ಗೆ ಅವಕಾಶ ಇದೆ. ಹಾಗಾಗಿನೇ ಇಲ್ಲಿ ದೊಡ್ಡ ಮಟ್ಟದ ಕ್ಯಾಪೆಕ್ಸ್ ಅನ್ನ ಇವರು ಮಾಡಕ್ಕೆ ಹೊರಟಿರೋದು. ಟೋಟಲ್ ಓವರ್ ಆಲ್ ಅರವತ್ತೇಳು ಸಾವಿರ ಕೋಟಿ ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ರಿಲಯನ್ಸ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಹನ್ನೊಂದುವರೆ ಸಾವಿರ ಕೋಟಿ ಅರ್ನ್ ಮಾಡಿದೆ. ಹಾಗಾದ್ರೆ ವಿ ಬಿ ಎಲ್ ಎಷ್ಟು ಅರ್ನ್ ಮಾಡಿದೆ ನೋಡಬಹುದು. ಟಿ ಟಿ ಎಂ ಇಪ್ಪತ್ತೊಂದು ಸಾವಿರ ಕೋಟಿ ಇದೆ. ಇಪ್ಪತ್ತೊಂದು ಪ್ಲಸ್ ಹನ್ನೊಂದು ಅಂತಂದ್ರೆ ಮೂವತ್ತೆರಡು ಮೂವತ್ತ್ ಮೂರು ಸಾವಿರ ಕೋಟಿ ಆಯ್ತು. ಇನ್ನು ಅದಕ್ಕೆ ಎರಡರಷ್ಟಿದೆ ಮಾರ್ಕೆಟ್ ಸೈಜ್. ಅಂದ್ರೆ ಇನ್ನು ಸಾಕಷ್ಟು ಗ್ರೋತ್ ಗೆ ಅವಕಾಶ ಇದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಒಂದಷ್ಟು ಕೋಕಾ ಕೋಲಾ ಕೂಡ ತಗೊಂಡಿರುತ್ತೆ, ಬಟ್ ಇನ್ನು ಅವಕಾಶ ಅಂತೂ ಇದೆ ಈ ಸೆಗ್ಮೆಂಟ್ ಅಲ್ಲಿ. ಈ ಕಾಂಪಿಟೇಷನ್ ಏನಿದೆ ಇದು ದೊಡ್ಡ ಮಟ್ಟಕ್ಕೆ ಬೆಳೀತಾ ಇರೋದು ವಿ ಬಿ ಎಲ್ ಗೆ ನೆಗೆಟಿವ್ ಆಗ್ತಾ ಇದೆ. ನಾನು ಅವಾಗ್ಲೇ ಹೇಳ್ದಾಗೆ ಪ್ರಾಫಿಟ್ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಕಾಂಪಿಟೇಷನ್ ಜಾಸ್ತಿ ಆದ್ರೆ. ಇನ್ನು ಎರಡನೇ ಸುದ್ದಿಗೆ ನಾವು ಬರೋದಾದ್ರೆ ಇದು ಕೋಕಾ ಕೋಲಾಗೆ ಸಂಬಂಧಪಟ್ಟಂತೆ. ಮೊನ್ನೆ ತಾನೇ ನಾನು ಈ ಸುದ್ದಿಯನ್ನ ಕವರ್ ಮಾಡಿದ್ದೆ. ಯಾವತ್ತು ಅಂತ ನೋಡ್ಬೋದು, ಡೇಟ್ ಜೂನ್ ಹನ್ನೆರಡನೇ ತಾರೀಕು ಬಂದಂತ ಸುದ್ದಿ ಇದು. Jubilant promoters Coca Cola bottler acquisition ಮಾಡ್ಲಿಕ್ಕೆ ತಮ್ಮ ಕಂಪನಿಯ ಸ್ಟೇಕ್ ಅನ್ನ ಮಾರಾಟ ಮಾಡಿದ್ರು. ಜುಬಿಲೆಂಟ್ ಫಾರ್ಮೋ ಆಗ್ಬೋದು, ಜುಬಿಲೆಂಟ್ ಫುಡ್ಸ್ ಆಗ್ಬೋದು, ಈ ಕಂಪನೀಸ್ ಅಲ್ಲಿ ಒಂದಷ್ಟು ಸ್ಟೇಕ್ ಅನ್ನ ಮಾರಾಟ ಮಾಡಿದ್ರು ಈ ಕೋಕಾ ಕೋಲಾ ಬಾಟ್ಲರ್ ಅಕ್ವಿಸಿಷನ್ ಮಾಡ್ಲಿಕ್ಕೆ. ಈ ಕೋಕಾ ಕೋಲಾ ಬಾಟ್ಲರ್ ಯಾರು ಅಂತಂದ್ರೆ ಹಿಂದೂಸ್ತಾನ್ ಕೋಕಾ ಕೋಲಾ ಹೋಲ್ಡಿಂಗ್ಸ್. ಈ ಕಂಪನಿ ಕೋಕಾ ಕೋಲಾದ ಇಂಡಿಯಾದ bottler company H C C B ಅಂತ ಇದೆ. ಇದರಲ್ಲಿ ಸ್ಟೇಕ್ ಅನ್ನ ತಗೊಳಕ್ಕೆ ಹೊರಟಿದೆ ಜುಬಿಲೆಂಟ್ ಗ್ರೂಪ್. ನೋಡಬಹುದು, Hindustan Coca Cola Beverages H C C B forty percent stake ಅನ್ನ ತಗೊಳ್ಳುವಂತ ಡಿಸಿಷನ್ ಅನ್ನ ತಗೊಂಡಿದೆ. ಹಾಗೆ ಈ ಎಚ್ ಸಿ ಸಿ ಬಿ ಏನಿದೆ, ಈ ಕಂಪನಿ ಕೂಡ ಮಾರ್ಕೆಟ್ಗೆ ಎಂಟರ್ ಆಗುವಂತ ಪ್ಲಾನ್ ಅನ್ನ ಮಾಡಿದೆ. ನೋಡಬಹುದು, Fizz on the street, Hindustan Coca Cola Beverages gears up for mega I P O. ಈ ಕಂಪನಿ ಕೂಡ I P O procedure ಅನ್ನ ಸ್ಟಾರ್ಟ್ ಮಾಡಿದೆ. ಅದು ಇವತ್ತಲ್ಲ, ಇದು ಹಳೆ ಸುದ್ದಿ. ನೋಡ್ಬೋದು, twenty second May twenty twenty four, ಕಳೆದ ವರ್ಷ ಬಂದಿರುವಂತ ಸುದ್ದಿ. ಅಂದ್ರೆ ಅವಾಗ್ಲೇ ಇವರು mega I P O plan ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಇಷ್ಟು ದಿನ ಏನಾಗ್ತಿತ್ತು ಅಂದ್ರೆ ಮಾರ್ಕೆಟ್ ಅಲ್ಲಿ ನೀವು ಈ ಬೇವರೇಜ್ ಸೆಗ್ಮೆಂಟ್ ಅಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನ ಬೈ ಮಾಡ್ಬೇಕು ಅಂದ್ರೆ ನಿಮ್ಗೆ ಆಪ್ಷನ್ ಇರ್ಲಿಲ್ಲ. ಇದ್ದದ್ದು ಒಂದೇ, ಅದು ವಿ ಬಿ ಎಲ್. ಆದ್ರೆ ಈಗ ಏನಾಗ್ತಾ ಇದೆ, ರಿಲಯನ್ಸ್ ಇಂಡಸ್ಟ್ರೀಸ್ ಕ್ಯಾಂಪಾ ಕೋಲಾದ ಮೂಲಕ ದೊಡ್ಡ ಮಟ್ಟದ ಸದ್ದು ಮಾಡ್ತಾ ಇದೆ. ರಿಲಯನ್ಸ್ ಇಂಡಸ್ಟ್ರೀಸ್ ನ ಬೈ ಮಾಡಿದ್ರೆ ನೀವು ಬೇವರೇಜ್ ಸೆಗ್ಮೆಂಟ್ ಅಲ್ಲಿ ಇನ್ವೆಸ್ಟ್ ಮಾಡ್ದಂಗ ಆಗುತ್ತೆ. ಜೊತೆಗೆ ಈಗ ಹಿಂದೂಸ್ತಾನ್ ಕೋಕಾ ಕೋಲಾ ಬೇವರೇಜಸ್ ಕೂಡ ಮಾರ್ಕೆಟ್ಗೆ ಬರುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಮೂರು ಪ್ಲೇಯರ್ಸ್ ಇರ್ತಾರೆ, ಕೋಕಾ ಕೋಲಾದ ಪ್ಲೇಯರ್ಸ್ ಕೂಡ ಇರ್ತಾರೆ, ಪೆಪ್ಸಿದು ಇರ್ತಾರೆ, ಕ್ಯಾಂಪಾ ಕೋಲಾದು ಇರ್ತಾರೆ. ಎಷ್ಟು ದಿನ ಕಾಂಪಿಟೇಷನ್ ಕಡಿಮೆ ಇತ್ತು, ಜೊತೆಗೆ ಇನ್ವೆಸ್ಟರ್ಸ್ ಗೆ ಅದರ ಆಪ್ಷನ್ಸ್ ಇರ್ಲಿಲ್ಲ. ಆದ್ರೆ ಈಗ ಬೇರೆ ಬೇರೆ ಆಪ್ಷನ್ಸ್ ಓಪನ್ ಅಪ್ ಆಗ್ತಾ ಇದೆ. ಇದು ಕೂಡ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಿದೆ ಅಂತಾನೆ ಹೇಳ್ಬೋದು ವಿ ಬಿ ಎಲ್ ಅಲ್ಲಿ. Then what next? ಖಂಡಿತ ದೊಡ್ಡ ಮಟ್ಟದ ಕಾಂಪಿಟೇಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ಸೆಗ್ಮೆಂಟ್ ಅಲ್ಲಿ. ಆದ್ರೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಕ್ಯಾಂಪಾ ಕೋಲಾ ಹಾಗೂ ವರುಣ್ ಬೇವರೇಜಸ್ ನ ಕೆಲವೊಂದು ಪ್ರಾಡಕ್ಟ್ಸ್ ಏನಿದೆ ಅವುಗಳ ಟೇಸ್ಟ್ ಮಾಡಿದಾಗ ಕ್ಯಾಂಪಾ ಕೋಲಾಕ್ಕೂ ಇದಕ್ಕೂ ಬಿಗ್ ಡಿಫ್ರೆನ್ಸ್ ಅನಿಸ್ತಾ ಇದೆ. ಈಗಾಗಲೇ ವಿ ಬಿ ಎಲ್ ನ ಪ್ರಾಡಕ್ಟ್ಸ್ ಗಳನ್ನ ಬಳಸಿರೋರಿಗೆ ಕ್ಯಾಂಪಾ ಕೋಲಾದ ರುಚಿ ಅಷ್ಟೇನು ಟೇಸ್ಟ್ಫುಲ್ ಅನ್ಸ್ತಾ ಇಲ್ಲ. ನಾನು ಎರಡನ್ನು ಕೂಡ ಟೇಸ್ಟ್ ಮಾಡಿದ್ದೀನಿ, ಅದ್ರ ಮೇಲೆ ಹೇಳ್ತಾ ಇದ್ದೀನಿ.
ಬಟ್ ಕನ್ಸ್ಯೂಮರ್ ಮೈಂಡ್ಸ್ ಹೇಗೆ ಅಂತಂದ್ರೆ, ನಾವು ಯಾವ ಪ್ರಾಡಕ್ಟ್ ನ ಮೊದಲು ಬಳಸ್ತೀವ ಆ ಪ್ರಾಡಕ್ಟ್ ಗೆ ಸ್ಟಿಕ್ ಆನ್ ಆಗ್ಬಿಡ್ತೀವಿ ಕೆಲವು ಸಲ. ಹಾಗಾಗಿ ನೆಕ್ಸ್ಟ್ ಕ್ಯಾಂಪಾ ಕೋಲಾ ಬಳಸೋರು ಅದಕ್ಕೆ ಸ್ಟಿಕ್ ಆಗ್ಬೋದು ಅಂತ ಪಾಸಿಬಿಲಿಟೀಸ್ ಕೂಡ ಇರುತ್ತೆ. ಕೆಲವರು ಅದು ಅಷ್ಟು ಟೇಸ್ಟ್ಫುಲ್ ಇಲ್ಲ ಅಂತ ವಿ ಬಿ ಎಲ್ ನ ಸ್ಟಿಂಗ್ ಕಡೆ ಕೂಡ ಬರ್ಬೋದು. ಒಟ್ಟಿನಲ್ಲಿ ಕಾಂಪಿಟೇಷನ್ ಅಂತೂ ಇದ್ದದ್ದೇ, ಬಟ್ ಕನ್ಸ್ಯೂಮರ್ ಮೈಂಡ್ ಸೆಟ್ ಹೇಗಿರುತ್ತೆ ಅದ್ರ ಮೇಲೆ ಈ ಕಂಪನಿಗಳಲ್ಲಿ ಸಕ್ಸಸ್ ಯಾವ್ದಾಗುತ್ತೆ ನೋಡ್ಬೋದಾಗುತ್ತೆ. Most of the time Gen Z ಅಂತ ಏನ್ ಕರಿತೀವಿ, ಅವ್ರು ಪ್ರೈಸ್ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಖಂಡಿತ ಕ್ಯಾಂಪಾ ಕೋಲಾ ಕಡಿಮೆ ಪ್ರೈಸ್ ಗೆ ಕೊಡ್ತಾ ಇರೋದು, ಆದ್ರೆ ಜನರೇಷನ್ ಝಡ್ ಪ್ರೈಸ್ ಕಡೆ ಅಷ್ಟು ಗಮನ ಕೊಡೋದು ಕಡಿಮೆ. ಬಟ್ ಸಮ್ ಟೈಮ್ಸ್ ಅದು ಕೂಡ ಮ್ಯಾಟರ್ ಆಗುತ್ತೆ ಕನ್ಸ್ಯೂಮರ್ಸ್ಗೆ. ಎಸ್ಪೆಷಲಿ ಅದು ರೂರಲ್ ಸೈಡ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅರ್ಬನ್ ಸೈಡ್ ಪ್ರೈಸ್ ಮ್ಯಾಟರ್ ಆಗಿಲ್ಲ ಅಂದ್ರೂ ರೂರಲ್ ಸೈಡ್ ಅಲ್ಲಿ ಇದು ಮ್ಯಾಟರ್ ಆಗುತ್ತೆ. ಹಾಗಾಗಿ ಇಲ್ಲಿ ಎರಡು ಕಂಪನಿಗಳಿಗೆ ಬಿಗ್ ಫೈಟ್ ನಡೀತಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಈಗ ಕೋಕಾ ಕೋಲಾ ಕೂಡ ದೊಡ್ಡ ಮಟ್ಟದ ಕಾಂಪಿಟೇಷನ್ಗೆ ಇಳಿಯುವಂತ ಚಾನ್ಸಸ್ ಇರುತ್ತೆ ಒನ್ಸ್ I P O ತಂದ್ರೆ. ಹಾಗಾಗಿ ಮೂರರಲ್ಲಿ ಯಾರು ಸಕ್ಸೀಡ್ ಆಗ್ತಾರೆ ಅದನ್ನ ಕಾಲನೇ ಉತ್ತರ ಹೇಳ್ಬೇಕು. ಕನ್ಸ್ಯೂಮರ್ಸ್ ಯಾರನ್ನ ಹೆಚ್ಚು ಇಷ್ಟಪಡ್ತಾರೆ ಅವರು ಸಕ್ಸಸ್ ಆಗ್ತಾರೆ. ಅದು ವಿ ಬಿ ಎಲ್ ಆಗ್ಬೋದು, ಕ್ಯಾಂಪಾ ಕೋಲಾ ಆಗ್ಬೋದು ಅಥವಾ ಕೋಕಾ ಕೋಲಾ ಆಗ್ಬೋದು. ಸದ್ಯದ ಮಟ್ಟಿಗಂತೂ ಕ್ವಶನ್ ಮಾರ್ಕ್ಸ್ ಜಾಸ್ತಿನೇ ಇದೆ. Then what next? ಈಗಾಗಲೇ ಹಲವಾರು ಬ್ರೋಕರೇಜಸ್ ವಿ ಬಿ ಎಲ್ ನ ಇ ಪಿ ಎಸ್ ಅನ್ನ ಡೌನ್ ಗ್ರೇಡ್ ಮಾಡ್ತಿದ್ದಾರೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಮಾರ್ಜಿನ್ಸ್ ಕಡಿಮೆ ಆಗುತ್ತೆ ಅನ್ನುವಂತ ಕಾರಣಕ್ಕೆ ಕಾಂಪಿಟೇಷನ್ ಹೆವಿ ಆಗ್ತಿರೋದ್ರಿಂದ ಇ ಪಿ ಎಸ್ ಅನ್ನ ಡೌನ್ ಗ್ರೇಡ್ ಕೂಡ ಮಾಡ್ತಿದ್ದಾರೆ. ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ ಇವಾಗ ವಿ ಬಿ ಎಲ್ ನ ಡೌನ್ ಪರ್ಫಾರ್ಮೆನ್ಸ್ಗೆ. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಖಂಡಿತ ವಿ ಬಿ ಎಲ್ ಫಂಡಮೆಂಟಲಿ ಒಳ್ಳೆ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಒಳ್ಳೆ ಮ್ಯಾನೇಜ್ಮೆಂಟ್ ಇದೆ, ಅದ್ರ ಬಗ್ಗೆ ಕೂಡ ಸದ್ಯದ ಮಟ್ಟಿಗೆ ಕ್ವಶನ್ ಮಾರ್ಕ್ಸ್ ಇಲ್ಲ. ಬಟ್ ಕ್ವಶನ್ ಮಾರ್ಕ್ ಇರೋದು ಕಾಂಪಿಟೇಷನ್ ಬಗ್ಗೆ. ಈ ಕಾಂಪಿಟೇಷನ್ ನ ಎಷ್ಟರ ಮಟ್ಟಿಗೆ ಕಂಪನಿ ಮ್ಯಾನೇಜ್ಮೆಂಟ್ ಡೀಲ್ ಮಾಡುತ್ತೆ ಅನ್ನೋದ್ರ ಮೇಲೆ ಇದರ ಭವಿಷ್ಯ ನಿಂತಿರುತ್ತೆ. ಜೊತೆಗೆ ಕಂಪನಿಯಲ್ಲಿ ಏನು ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ ಸಿಕ್ಸ್ಟಿ ಪರ್ಸೆಂಟ್ ಅಥವಾ ಸಿಕ್ಸ್ ಎಕ್ಸ್ ರಿಟರ್ನ್ ಸಿಕ್ಕಿದೆ, ಆ ರೀತಿಯ ರಿಟರ್ನ್ಸ್ ನಮಗೆ ಸಿಗದೇ ಇರಬಹುದು. ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೋದು ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ, ಟೂ ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೋದು ಅಥವಾ ಕಡಿಮೆ ಸಿಗಬಹುದು. ಆ ರೀತಿಯ ಚಾನ್ಸಸ್ ಇದೆ. ಬಿಟ್ರೆ ನೆಗೆಟಿವ್ ಆಗುವಂತ ಚಾನ್ಸಸ್ ಕಡಿಮೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಆದೇ ಆಗುತ್ತೆ ಸ್ಟಾಕ್ಗಳು. ಯಾಕೆಂದ್ರೆ ಈ ಕಂಪನಿ ಕೂಡ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ, ಜೊತೆಗೆ ಔಟ್ ಸೈಡ್ ಕೂಡ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾಂಡ್ ಮಾಡಿದೆ. ಈಗಾಗಲೇ ಆಫ್ರಿಕಾದಲ್ಲಿ ಎಕ್ಸ್ಪಾಂಡ್ ಮಾಡಿದೆ, ಘಾನಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಸ್ಟಾರ್ಟ್ ಮಾಡಿದೆ, ಅಲ್ಲಿ ಮಾರಾಟ ಮಾಡ್ತಾ ಇದೆ. ಜೊತೆಗೆ ಸ್ನಾಕ್ ಸೆಗ್ಮೆಂಟ್ ಗೆ ಕೂಡ ಇಳಿದಿದೆ ಕಂಪನಿ, ತನ್ನದೇ ಓನ್ ಬ್ರಾಂಡ್ಸ್ ಅನ್ನ ಬಿಲ್ಡ್ ಮಾಡ್ಕೊಳ್ತಿದೆ. ಸಾಕಷ್ಟು ಪಾಸಿಟಿವ್ಸ್ ಕೂಡ ಇದೆ, ಇಲ್ಲ ಅಂತ ಏನಲ್ಲ. But at the same time ನಾವು ದೊಡ್ಡ ಮಟ್ಟದ ಈ ಹಿಂದೆ ಸಿಕ್ಕಿರುವಂತಹ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಕಾಂಪಿಟೇಷನ್ ಇಂಟೆನ್ಸಿಫೈ ಆದಾಗ. ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಡಿಸಪಾಯಿಂಟ್ಮೆಂಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಸಿಕ್ಕರು ಫೈವ್ ಇಯರ್ಸ್ ಅಲ್ಲಿ ಓಕೆ, ಡಿಸೆಂಟ್ ರಿಟರ್ನ್ಸ್. ಯಾಕಂದ್ರೆ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಆಗುತ್ತೆ ಅಂದ್ರೆ ಎಲ್ಲೂ ಬೇರೆ ಯಾವುದೇ ಇನ್ವೆಸ್ಟ್ಮೆಂಟ್ ಅವೆನ್ಯೂ ಇಲ್ಲ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಆಗುವಂತದ್ದು. ಆ ರೀತಿ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಓಕೆ. ಬಟ್ ಅದಕ್ಕಿಂತ ಜಾಸ್ತಿ ಏನು ಹಿಂದಿನ ವರ್ಷ ಅಥವಾ ಹಿಂದಿನ ಐದು ವರ್ಷಗಳಲ್ಲಿ ಸಿಕ್ಸ್ ಟೈಮ್ಸ್ ಅಥವಾ ಸೆವೆನ್ ಟೈಮ್ಸ್ ರಿಟರ್ನ್ ಸಿಕ್ಕಿದೆ, ಆ ರೀತಿ ಸಿಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದು ಈಗಿನ ಪರಿಸ್ಥಿತಿಯಲ್ಲಿ ತಪ್ಪಾಗುತ್ತೆ. ಯಾಕೆಂದ್ರೆ ಐದು ವರ್ಷಗಳ ಹಿಂದೆ ಇದ್ದಂತ ಪರಿಸ್ಥಿತಿ ಈಗ ಇಲ್ಲ, ಪರಿಸ್ಥಿತಿಗಳು ಬದಲಾಗಿದ್ದಾವೆ. ಡೀಸೆಂಟ್ ರಿಟರ್ನ್ಸ್ಗೆ ಮೋಸ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಡಿಸಪಾಯಿಂಟ್ಮೆಂಟ್ ಪಕ್ಕ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡ್ಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. ನಿಮ್ಗೆ ಯಾಕೋ ಸರಿ ಇಲ್ಲ ಅನ್ಸುತ್ತಾ, ನಿಮ್ ಇಷ್ಟ. ಇಲ್ಲ ನನಗೆ ಡೀಸೆಂಟ್ ರಿಟರ್ನ್ಸ್ ಓಕೆ ಅನ್ಸುತ್ತಾ, ಅದು ಕೂಡ ನಿಮ್ಮ ಇಷ್ಟನೇ. ಫೈನಲ್ ಡಿಸಿಷನ್ ನೀವೇ ಮಾಡಿ. ಇರುವಂತ ಎಲ್ಲ ಪಾಸಿಟಿವ್ಸ್ ಅಂಡ್ ನೆಗೆಟಿವ್ಸ್ ಎಲ್ಲಾನು ಕೂಡ ತಿಳಿಸಿದ್ದೀನಿ. ನನ್ನ ಪ್ರಯತ್ನವನ್ನ ನಾನು ಮಾಡಿದ್ದೀನಿ. ನೀವು ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳಕ್ ಪ್ರಯತ್ನ ಪಡಿ. ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ಆನ್ಯುವಲ್ ರಿಪೋರ್ಟ್ ಅನ್ನು ಒಂದ್ಸಲ ಸ್ಟಡಿ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ ಈ ಕಾಂಪಿಟೇಷನ್ ಬಗ್ಗೆ, ಅದನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಇನ್ನೊಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗ್ಬೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.